ಬಾಳೆ ಮತ್ತ ತಲೆ ನುಸಕ್ ಕುಂತೈತ್ ನೋಡು. ಅವ್ರು ಚಾಗಿ ಕಾಸು ಕೊಡ್ತಾರ ಅಲ್ಲ. ಲೇ ಚಾನಿ ಹೊಣ್ಣಿ, ಇಬ್ರು ಅಲ್ಲೇ ಒಳಗ ಸೇರ್ಲಿಕ್ಕಿರ್ನ ಒಂದ್ ಕಪ್ ಚಾ ತಂಬರ್ತೀರ ಇಲ್ಲ?
ಓ ಭ್ರಮೆ.
ಒಬ್ರಲ್ಲ ಅಂತೇಳಿ ಇಬ್ರು ಮಾಡ್ಕೊಂಡಿನಿ. ಇಬ್ರು ಒಳಗ್ ಸೇರಿ ಏನ್ ಮಾಡಕ್ ಕುಂತಾರನ, ಒಂದ್ ಕಪ್ ಚಾ ತರ್ತಾರ ಇಲ್ಲ?
ಇಬ್ರು ಹೆಂಡ್ರು ಬಪ್ಪರೆ ಮಗನ.
ನಾನು ಇಬ್ರು ಹಿಂಗ ಸಾಯ್ ಹೊಡಿತಾರ. ಇದೆಲ್ಲಿದು? ಒಂದ್ ಕಪ್ ಚಾ ತಂಬ ಅಂದ್ರ ಖಡ್ಗ ಹೊಡ್ಕೊಂಡ್ ಬಂದಿಯಲ್ಲ. ಲೇ ಚನ್ನಿ, ಖಡ್ಗ ಹೋಗೋದು ಒಂದ್ ಕಪ್ ಚಾ ತಂಬ.
ಲವ್ ಮಲ್ಲಪ್ಪ ಶೆಟ್ಟಿ, ಗಂಡ ಅಂತ ಗಂಡ, ದಂಡ ಪಿಂಡ, ಸಕ್ಕರೆ ತಿಂದ್ಯಾ, ಚಾ ಪುಡಿ ತಿಂದ್ಯಾ, ನಿನಗೆ ಯಾಕೆ ಕೊಡ್ಬೇಕು ಒಂದು ಕಪ್ ಚಾ?
ಇವ್ರ ಹುಚ್ಚ ಹಿಡ್ದೈತಿ. ನನ್ನ ದಾರಿಗಂತೂ ಬರಲ್ಲ, ಇವ್ರ ದಾರಿಗೆ ನಾನಾ ಹೋಗ್ಬೇಕು.
ಯವ್ವ ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ, ನಾನ್ ನಿನ್ನ ಮಾಡಿಕೊಂಡ ಗಂಡ ಮಲ್ಲಪ್ಪ.
ಹೇ ಮಲ್ಲಪ್ಪ ಶೆಟ್ಟಿ, ಇವತ್ತು ಸಿಕ್ಕ ಮಗನ? ಮಾಡೋ ಹಡ್ಬಿಟ್ಟಿದ್ದೆ ಮಾಡಿ ಕಪ್ ಚಾ ಕೇಳ್ತಿದ್ದಿ. ನಮ್ಮ ಪಿರಂಗಿಗಳಿಗೆ ಸಗಣಿ ರಾಡಿ ತುಂಬಿದ್ದೆ ನೀನ ಹೋದಿಲ್ಲ. ಇವತ್ತು ಸಿಕ್ಕಿದಿ ಮಗನ, ಇವತ್ತು ನಿನ್ನ ಬಿಡುದಿಲ್ಲ. ನಿನ್ನ ಬಿಟ್ರ ನಾವು ಕೆಟ್ವಿ. ನಿನ್ನ ಪ್ರಾಣ ತೆಗಿ ಮುಟ ಬಿಡುದಿಲ್ಲ.
ಮನಿ ಅಂಗಳ ಸರ್ಸಾಕ ಈ ಸಗಣಿಲ್ಲ, ನಾ ಎಲ್ಲಿಂದ ತುಂಬಲಿ ನಿಮ್ ಪಿರಂಗಿಗೆ?
ಒನಕೆ ಓಬವ್ವ, ಇವತ್ತು ಬಿಡಬೇಡ ಅವನ್ನ. ಇವತ್ತ ಒಂದು ಕಪ್ ಚಾ ಕೇಳ್ತಾನ, ನಾಳೆಗೆ ಒಂದು ಗ್ಲಾಸ್ ಹಾಲ ಕೇಳ್ತಾನ. ಬಿಡಬೇಡ ಅವನ್ನ. ಅರ್ಬಿ ತುರುಕ ಅವನ ಬಾಯಿಗೆ. ಬಿಟ್ರ ಅವನ ಕೆಟ್ವಿ ನಾವು. ಹಾಕ ಅವನ ಬಾಯಿಗೆ ಒಂದು ಅರ್ಬಿನ ಹಾಕ. ಇವು ಎರಡು ಹೆಣ್ಣು ಮದುವೆಯಾಗಿ ನನ್ನ ಬಾಳೆ ಹರಿದು ಚಾದರಂಗಾತ್ರಿ. ಇಕ್ಕಿ ನೋಡಿದ್ರ ಮಲ್ಲಪ್ಪ ಶೆಟ್ಟಿ ಅಂತಾಳ, ಆಕಿ ನೋಡಿದ್ರ ಹೈದರಾಲಿ ಅಂತಾಳ. ಏನ್ ಮಾಡ್ರಿ? ಕೈ ಮುಗಿತೀನಿ, ನನ್ನ ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ, ನಿಮ್ಮ ಕೈ ಮುಗಿತೀನಿ.
ನೋ ವೇ.
ನಾನು ಹೊರಗೆ ಹೋಗಿ ಒಂದು ಕಪ್ ಚಾ ಕುಡ್ಕೊಂಡು ಬರ್ತೀನಿ. ನಿಮ್ಮ ಸಲುವಾಗಿ ನಂಗೆ ಸಾಕು ಸಾಕಾಗಿ ಹೋಗೈತಿ.
ವಿಷ ಕೂಡ್ಲೆ ದಂಡಪಿಂಡ.
ಬಿಟ್ಟು ಬಿಡ್ರಿ, ಕೈ ಮುಗಿತೀನಿ ನಿಮಗೆ.
ಹೌದು ಚೆನ್ನವ್ವ, ಇವನ ಕತಿ ಮುಗಿಸಿ ಗ್ಯಾಸ್ ಮೇಲೆ ಚಾ ಇಟ್ಕೊಂಡು ಇವನ ಹೆಣದ ಮೇಲೆ ತಾಲಾಗೊಂದು ಚಾ ಕುಡ್ದಿದ್ರ ನೀನು ಚೆನ್ನವನ ಅಲ್ಲ, ನಾನು ರಾಣಿ ಓಬವ್ವನ ಅಲ್ಲ. ನೆನಪಿಟ್ಕೋ ಇದನ್ನ ಚೆನ್ನವ್ವ. ಮತ್ತ್ಯಾಕ ಚಡ ಓಬವ್ವ? ಕತ್ತಿ ಹಾಕಿ ಇವನ ಕುತ್ತಿಗೆ.
Так дайте пацанам посчитать потери. Снова налей, погибать на сцене. Снова один прогуляюсь без тени.